ಎಲ್ಲರಿಗೂ ನಮಸ್ಕಾರಗಳು. ಕಲಿಕಾ ವೃಕ್ಷ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋ ನೋಡ್ತಿರುವ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಮಕ್ಕಳೇ, ಈ ವಿಡಿಯೋದಲ್ಲಿ ನಲಿಕಲಿಯ ಏಳನೇ ಹಂತದಲ್ಲಿ ಬರುವ ಐ, ರು, ಣ, ಚ, ಓ ಅಕ್ಷರಗಳಿಗೆ ಆದಿ ಮತ್ತು ಅಂತ್ಯ ಅಕ್ಷರಗಳಿಂದ ಹೊಸ ಪದಗಳನ್ನು ರಚನೆ ಮಾಡೋಣ. ಅಂದರೆ ಪದದ ಕೊನೆಯ ಅಕ್ಷರದ ಸಹಾಯದಿಂದ ಹೊಸ ಎರಡಕ್ಷರದ ಪದವನ್ನು ರಚನೆ ಮಾಡುವುದು. ಆತ್ಮೀಯರೇ, ಈ ಕಲಿಕಾ ವೃಕ್ಷ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮಕ್ಕಳ ಕಲಿಕಾಭಿವೃದ್ಧಿಗೆ ಪ್ರೋತ್ಸಾಹಿಸಿರಿ ಎಂದು ಕೇಳಿಕೊಳ್ಳುತ್ತಿದ್ದೇನೆ. ಮೊದಲನೆಯ ಅಕ್ಷರ I. I ನ ಐನ ಐನ. ನ ವ ನವ ನವ. ವ ಶ ವಶ ವಶ. ಶ ಮ ಶಮ ಶಮ. ಮ ಠ ಮಠ ಮಠ. ಠ ಕ ಠಕ ಠಕ. ಖ ಯ ಖಯ ಖಯ. ಯ ಮ ಯಮ ಯಮ. ಮ ಳ ಮಳ ಮಳ. ಎರಡನೆಯ ಅಕ್ಷರ ರು. ರು ತ ಋತ ಋತ. ತ ಲ ತಲ ತಲ. ಲ ವ ಲವ ಲವ. ವ ಶ ವಶ ವಶ. ಶ ರ ಶರ ಶರ. ರ ಮ ರಮ ರಮ. ಮ ಗ ಮಗ ಮಗ. ಗ ಜ ಗಜ ಗಜ. ಜ ಪ ಜಪ ಜಪ. ಪ ಳ ಪಳ.
ಮೂರನೆಯ ಅಕ್ಷರ ಣ. ಣ ಕ ರ ಣಕಾರ. ರ ದ ರದ ರದ. ದ ಕ ದಕ ದಕ. ಕ ವ ಕವ ಕವ. ವ ರ ವರ ವರ. ರ ಸ ರಸ ರಸ. ಸ ಹ ಸಹ ಸಹ. ಹ ದ ಹದ ಹದ. ದ ಡ ದಡ ದಡ. ನಾಲ್ಕನೆಯ ಅಕ್ಷರ ಛ. ಛ ಲ ಛಲ ಛಲ. ಲ ಯ ಲಯ ಲಯ. ಯ ಮ ಯಮ ಯಮ. ಮ ಜ ಮಜ ಮಜ. ಜ ಗ ಜಗ ಜಗ. ಗ ಜ ಗಜ ಗಜ. ಜ ಸ ಜಸ ಜಸ. ಸ ಹ ಸಹ ಸಹ. ಹ ಠ ಹಠ ಹಠ.
ಐದನೆಯ ಅಕ್ಷರ ಓ. ಓ ಡ ಓಡ ಓಡ. ಡ ವ ಡವ ಡವ. ವ ನ ವನ ವನ. ನ ಭ ನಭ ನಭ. ಭ ಗ ಭಗ ಭಗ. ಗ ಮ ಗಮ ಗಮ. ಮ ನ ಮನ ಮನ. ನ ತ ನತ ನತ. ತ ಳ ತಳ ತಳ.